ಕಾಲೊಳಗಡೆ ಬ್ಲಿಸ್ಟರ್ ಬಂದ್ಬಿಡ್ತು, ಬಿಸಿ ಕಲ್ ಮೇಲೆ ಕಾಲಿಟ್ಬಿಟ್ಟು ಏನು ಮಾಡಬೇಕು ಇದಕ್ಕೆ? ತಕ್ಷಣವೇ ನಾವು ತುಂಬ ಕೇಸಸ್ ನೋಡೋದು ಅದೇನೆ. ಜನರಲಿ ಗಾಯ ಆಗಿರೋರು ಅದನ್ನು ಏನೋ ಅದು ಇದು ಹಚ್ಚಿ ಇಗ್ನೋರ್ ಮಾಡಿಬಿಟ್ಟು ಕಾಲು ಆಮೇಲೆ ದಪ್ಪ ಆಗಿ ಗ್ಯಾಂಗ್ರೀನ್ ಆದಮೇಲೆ ಬರೋದು. ಈಗ ಡಯಾಬಿಟಿಸ್ ಇರೋರು ತುಂಬ ಜನ ಇದ್ದಾರೆ ನಮ್ಮ ದೇಶದೊಳಗಡೆ. 100ರೊಳಗಡೆ 25ರಿಂದ 30% ಜನದವರೆಗೂ ಇರ್ತಾರೆ. ಸೊ ಅವ್ರುಗಳಿಗೆಲ್ಲರಿಗೂ ಕಂಟ್ರೋಲಲ್ಲೇ ಇರುತ್ತೆ ಡಯಾಬಿಟಿಸು ಅಂತ ಹೇಳಕ್ಕೆ ಬರಲ್ಲ. ಎಷ್ಟೋ ಸತಿ ಹಿಮೋಗ್ಲೋಬಿನ್ A1C 8 ದಾಟಿ 10, 12 ಅಂತೆಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ತುಂಬ ಲೈಫ್ ಟೈಮ್ ರಿಸ್ಕ್. ಅಂದರೆ ಈಗ 100ರೊಳಗಡೆ 12 ಜನಕ್ಕೆ ಗಾಯ ಆಗುತ್ತೆ ಈ ಥರ ಪೇಷಂಟ್ಸ್ಗೆ ಲೈಫ್ ಟೈಮಲ್ಲಿ. ಸೊ ಈ ಥರದವರು ಈ ಥರ ಗಾಯನ ಹೇಗೆ ಅವಾಯ್ಡ್ ಮಾಡ್ಬೋದು, ಹೇಗೆ ಗಾಯ ಬರ್ದಿದ್ದಂಗೆ ತಡಿಬೋದು ಅಂತ ಒಂದು ಫಸ್ಟ್ ಹೇಳ್ಬಿಡ್ತೀನಿ. ಅಂದರೆ ಈಗ ದಿನಾಗಲೂ ಓಡಾಡಬೇಕು, ವಾಕಿಂಗ್ ಹೋಗ್ತೀವಿ ಅಥವಾ ಕಾಲು ತೊಳಿತೀವಿ, ದಿನಾಗ್ಲೂ ನೋಡ್ಕೋತಾ ಇರ್ತೀವಿ, ಉಗುರು ಕಟ್ ಮಾಡ್ತೀವಿ. ಸೊ ಈ ಥರ ಮಾಡುವಾಗ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ದಿನಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಅವರು ಅವ್ರ ಪಾದನ ಒಂದು ಸತಿ ನೋಡ್ಕೋಬೇಕು. ನೋಡಿಕೊಂಡು ಕಾಲೊಳಗಡೆ ಎಲ್ಲಾದರೂ ಒಡೆದಿದೆಯಾ ಹಿಮ್ಮಡಿ, ಅಥವಾ ಎಲ್ಲಾದರೂ ಚರ್ಮ ದಪ್ಪ ಆಗಿದೆಯಾ, ಅಂದರೆ ಕ್ಯಾಲಸ್ ಅಂತ ಕರಿತೀವಿ, ಅಥವಾ ಉಗುರು ಸುತ್ತ ಏನಾದರೂ ಒಳಕ್ಕೆ ಕೊಳೆನೋ ಅಥವಾ ಆ ಉಗುರೇ ಜಾಸ್ತಿ ಬೆಳೆದು ಒಳಗಡೆ ಚುಚ್ಚಿ ಗಾಯ ಮಾಡಿ ಸ್ವಲ್ಪ ಏನಾದ್ರು ಇನ್ಫೆಕ್ಷನ್ ಆಗಿದೆಯಾ, ಇದನ್ನು ದಿನಾಗ್ಲೂ ಅವ್ರಿಗೆ ಕಾಣಿಸ್ತಾ ಇದ್ರೆ ಬೇಕಾದರೆ ಮನೆಯವ್ರು ಯಾರಾದರೂ ಹೆಲ್ಪ್ ಮಾಡ್ಬೋದು. ಕಾಲನ್ನು ಒಂದ್ಸತಿ ಕರೆಕ್ಟಾಗಿ ನೋಡ್ಕೋಬೇಕು ದಿನಾಗ್ಲೂ. ನೋಡಿ ಈ ಥರದ್ದೇನಾದ್ರು ತೊಂದರೆ ಆಗಿದ್ದರೆ, ಕಾಲಿಂದು ಒಡೆದಿರೋದು ಆಗಿದ್ರೆ ಮೇ ಬಿ ಕೊಬ್ಬರಿ ಎಣ್ಣೆ ಹಚ್ಬೋದು, ಅಥವಾ ಈ ಥರ ಉಗುರು ಏನಾದರೂ ಚುಚ್ಬಿಟ್ಟು ಗಾಯ ಆದಂಗೆ ಆಗಿದ್ರೆ ತಕ್ಷಣವೇ ಡಾಕ್ಟರ್ ಅಟೆನ್ಷನ್ ತೊಗೋಬೇಕು ಅವರು. ಚರ್ಮ ದಪ್ಪ ಆಗಿದ್ದರೆ ಕೂಡ ಅದಕ್ಕೆ ಸರಿಯಾಗಿರೋ ಚಪ್ಪಲಿ ತೊಗೋಬೇಕಾಗತ್ತೆ. ಪ್ಲಸ್ ಒಬ್ಬರು ಡಾಕ್ಟ್ರನ್ನು ನೋಡಿ ಆ ಚರ್ಮ ದಪ್ಪ ಆಗಿರೋ ಚರ್ಮಕ್ಕೆ ಏನು ಹಚ್ಚಬೇಕು, ಏನು ಮಾಡಬೇಕು ಇದನ್ನು ಹೇಳ್ತಾರೆ. ನೆಕ್ಸ್ಟು ಈಗ ಸ್ನಾನ ಮಾಡ್ತಾರೆ ಬೆಳಗ್ಗೆ ಎದ್ದು, ಮಾಡಿದ್ಮೇಲೆ ಸ್ನಾನ ಆದಮೇಲೆ ಕಾಲನ್ನು ಮೆಲ್ಲಗೆ ಒರೆಸ್ಬಿಟ್ಟು ಮೇಲ್ಭಾಗದಲ್ಲಿ ಆಮೇಲೆ ಕೆಳಭಾಗದಲ್ಲಿ, ಬೆರಳು ಮಧ್ಯ ಅಲ್ಲ, ಮೇಲ್ಭಾಗದಲ್ಲಿ ಪಾದಕ್ಕೆ, ಕೆಳಭಾಗದಲ್ಲಿ ಕೊಬ್ಬರಿ ಎಣ್ಣೆ ಅಥವಾ ಯಾವ್ದಾದ್ರು ಮಾಯಿಶ್ಚರೈಸರ್ ಹಚ್ಚಬೇಕು ದಿನಾಗ್ಲೂ. ಅವ್ರಿಗೆ ಸರಿಯಾಗಿರೋ ಸ್ವೆಟ್ ಗ್ಲ್ಯಾಂಡ್ಸ್ ಇರೋದಿಲ್ಲ ಕಾಲಲ್ಲಿ, ಸೊ ಹಾಗಾಗಿ ಕಾಲು ಡ್ರೈ ಆಗಿಬಿಟ್ಟು ಒಡೆಯುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡಬೇಕು. ಈಗ ಉಗುರು ಕಟ್ ಮಾಡುವಾಗ ಉಗುರು ಬೆಳೆದಿರತ್ತೆ, ಉಗುರಿಗೆ ಒಂದು ಎಕ್ಸ್ಟೆನ್ಷನ್ ಬಂದಿರತ್ತೆ ಈ ರೀತಿ. ಸೊ ನಾವು ಕಟ್ ಮಾಡುವಾಗ ಹಿಂಗೆ ಕಟ್ ಮಾಡಬಾರ್ದು ಉಗುರನ್ನು, ಈ ಥರ ಇಲ್ಲಿಂದ ಹಿಡಿದು ಇಲ್ಲಿಗೆ ಹಿಂಗೆ ಕಟ್ ಮಾಡಬಾರ್ದು. ಉಗುರನ್ನು ಫ್ಲ್ಯಾಟಾಗಿ ಕಟ್ ಮಾಡಬೇಕು ಫಸ್ಟು. ಮೇಲ್ಗಡೆ ಮಾತ್ರ ಫ್ಲ್ಯಾಟಾಗಿ ಕಟ್ ಮಾಡಿ ಈ ಕಡೆ ಈ ಕಡೆ ಸ್ವಲ್ಪ ಇರೋದನ್ನು ಒಂದು ಫೈಲ್ ತಗೊಂಡು ಫೈಲ್ ಮಾಡಬೇಕು. ಸೊ ಹಾಗೆ ಕಟ್ ಮಾಡಬೇಕು ಉಗುರನ್ನು ಡಯಾಬಿಟಿಸ್ ಇರೋರು ಸರಿಯಾದ ರೀತಿಯಲ್ಲಿ ಮಾಡಬೇಕಾದ್ರೆ. ಯಾಕೆಂದರೆ ಉಗುರು ಕಟ್ ಮಾಡೋದ್ರಿಂದ ಡಯಾಬಿಟಿಸ್ನಲ್ಲಿ ಕಾಲ್ಗಾಯ ಶುರುವಾಗತ್ತೆ. ಸೊ ಇದಿಷ್ಟು ಮೇಯ್ನ್ ಪ್ರಿವೆನ್ಷನ್ನು, ಸರಿಯಾಗಿ ನೋಡ್ಕೊಳ್ಳೋದು ದಿನಾಗ್ಲೂ ಕಾಲನ್ನು. ಈಗ ಓಕೆ, ಎಲ್ಲ ಸರಿಯಾಗಿ ನೋಡ್ಕೋತಾ ಇದ್ವಿ, ಎಲ್ಲೋ ಹೋದ್ವಿ ಟೂರು ಅಥವಾ ಎಲ್ಲೋ ಒಂದು ವಾಕಿಂಗ್ ಹೋಗಿದ್ವಿ, ಚಪ್ಪಲಿ ಸರಿ ಇರಲಿಲ್ಲ, ಕಾಲು ಉಜ್ಬಿಡ್ತು, ಸೊ ಆವಾಗ ಒಂದು ಗಾಯ ಆಗ್ಬಿಡ್ತು, ಅಥವಾ ಎಲ್ಲೋ ತೀರ್ಥಯಾತ್ರೆ ಹೋಗಿದ್ವಿ, ಅಲ್ಲಿ ಕಾಲೊಳಗಡೆ ಬ್ಲಿಸ್ಟರ್ ಬಂದ್ಬಿಡ್ತು, ಬಿಸಿ ಕಲ್ ಮೇಲೆ ಕಾಲಿಟ್ಬಿಟ್ಟು. ಏನು ಮಾಡಬೇಕು ಇದಕ್ಕೆ? ತಕ್ಷಣವೇ ನಾವು ತುಂಬ ಕೇಸಸ್ ನೋಡೋದು ಅದೇನೆ, ಜನರಲ್ಲಿ ಗಾಯ ಆಗಿರೋರು ಅದನ್ನು ಏನೋ ಅದು ಇದು ಹಚ್ಚಿ ಇಗ್ನೋರ್ ಮಾಡಿಬಿಟ್ಟು ಕಾಲು ಆಮೇಲೆ ದಪ್ಪ ಆಗಿ ಗ್ಯಾಂಗ್ರೀನ್ ಆದಮೇಲೆ ಬರೋದು. ಸೊ ಇದನ್ನು ಅವಾಯ್ಡ್ ಮಾಡ್ಬೋದು ಆ್ಯಕ್ಚುಲಿ. ಈಗ ಕಾಲಿಗೆ ಏನಾದರೂ ಚರ್ಮದಲ್ಲಿ ಸಣ್ಣದು ಗಾಯ ಆದ್ರೂ ಅದನ್ನು ತುಂಬ ಸೀರಿಯಸ್ ಆಗಿ ತೊಗೋಬೇಕು. ಡಯಾಬಿಟಿಸ್ ಇರೋರು ತಕ್ಷಣವೇ ಅವರು ಏನಾದರೂ ಡೆಟಾಲು ಅಥವಾ ಬೆಟಡೈನೋ ಯಾವುದಾದ್ರು ಆ್ಯಂಟಿಸೆಪ್ಟಿಕ್ ಲೋಷನ್ ಇದ್ದರೆ ಅದರೊಳಗಡೆ ಅದನ್ನು ಕ್ಲೀನ್ ಮಾಡಬೇಕು. ಅಲ್ಲಿರೋ ಮಣ್ಣು ಅಥವಾ ಏನಾದ್ರು ಡರ್ಟು ಏನಿರುತ್ತೆ ಕೊಳೆ ಅದನ್ನೆಲ್ಲ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಆ್ಯಂಟಿಬಯಾಟಿಕ್ ಆಯಿಂಟ್ಮೆಂಟ್ ಸಿಗುತ್ತೆ ಯಾವುದಾದ್ರೂ ಒಂದು ಸದ್ಯದಲ್ಲೇ, ಯಾವುದೇ ಊರಿಗೆ ಅವ್ರು ಹೋಗಿರಲಿ ಅಥವಾ ಏನಾದರೂ ಆಗಿರಲಿ, ಎಲ್ಲಾದರೂ ಒಂದು ಕಡೆ ಸಿಗುತ್ತೆ ಯಾವ್ದಾದ್ರು ಒಂದು ಆಯಿಂಟ್ಮೆಂಟು. ಅದನ್ನು ತಗೊಂಡು ಹಚ್ಬಿಟ್ಟು ಅದಕ್ಕೆ ಒಂದು ಕವರ್ ಮಾಡ್ಕೋಬೇಕು, ಹಾಗೆ ಓಪನ್ ಬಿಡ್ಕೂಡ್ದು. ಯಾಕೆ ಅಂತಂದರೆ ಸುತ್ತಮುತ್ತ ನಮ್ಮ ಎನ್ವೈರ್ನಮೆಂಟಲ್ಲಿ ತುಂಬ ಕ್ರಿಮಿಕೀಟಗಳಿರುತ್ತೆ, ಈಗ ಬ್ಯಾಕ್ಟೀರಿಯಾ ಅಂತ ಕರಿತೀವಿ ಅಥವಾ ಫಂಗಸ್ಸು. ಸೊ ಈ ಥರ ಕ್ರಿಮಿಗಳು ಚರ್ಮದ ಒಳಗಡೆ ಬಂದುಬಿಟ್ರೆ ತಕ್ಷಣವೇ ಬೆಂಕಿ ಹಚ್ಚಿದಂಗೆ ಹಚ್ಬಿಡತ್ವೆ ಇನ್ಫೆಕ್ಷನನ್ನು. ಸೊ ಅದನ್ನು ಒಳಗಡೆ ಬರೋಕ್ಕೆ ಬಿಡಬಾರ್ದು. ತಕ್ಷಣವೇ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಆ್ಯಂಟಿಬಯೋಟಿಕ್ ಆಯಿಂಟ್ಮೆಂಟ್ ಹಚ್ಚಿ ಒಂದು ಬ್ಯಾಂಡೇಜ್ ಹಾಕ್ಕೋಬೇಕು ಅದಕ್ಕೆ. First step. Next step ಅಂದರೆ ಬೆಸ್ಟ್ ಅಂದರೆ ಆದಷ್ಟು ಬೇಗ ಯಾವ್ದಾದ್ರು ಡಾಕ್ಟ್ರಿಗೆ ತೋರಿಸ್ಬೇಕು ಕಾಲನ್ನು ತಕ್ಷಣವೇ. ಅದಾದಮೇಲೆ ಕಾಲನ್ನು ದಿನಾಗಲೂ ನೋಡ್ಕೋಬೇಕು. ದಿನಾಗಲೂ ಇದೇ ಥರನೇ ಬ್ಯಾಂಡೇಜ್ ಹಾಕಿ ಕಾಲನ್ನು ಸ್ನಾನ ಮಾಡುವಾಗ ನೀರಲ್ಲಿ ನೆನೆಯಕ್ಕೆ ಬಿಡಬಾರ್ದು. ಅಥವಾ ಎಲ್ಲರೂ ಆಚೆ ಕಡೆ ಹೋಗಿದ್ರೂ ನೀರು ತಗಲೋ ಅಂಥ ಚಾನ್ಸ್ ಇದ್ದರೆ ಪ್ಲಾಸ್ಟಿಕ್ ಕವರ್ ಕಟ್ಕೋಬೇಕು ಬಾತ್ರೂಮ್ಗೆ ಹೋಗುವಾಗ, ಅಥವಾ ನೀರಂತೂ ತಗಲಿಸ್ಲೇಬಾರ್ದು ಓಪನ್ ಆಗಿರೋ ಕಾಲು ಗಾಯಕ್ಕೆ. ಯಾಕೆ ಅಂತಂದರೆ ಮತ್ತೆ ನೀರೊಳಗಡೆ ಪೂರ್ತಿ ಬ್ಯಾಕ್ಟೀರಿಯಾ ಇರುತ್ತೆ, ಅದು ಮತ್ತೆ ಓಪನ್ ಆಗಿರೋ ಸ್ಕಿನ್ನಿಗೆ ಬಂದರೆ ಬ್ಯಾಕ್ಟೀರಿಯಾ ಇಮ್ಮಿಡಿಯೇಟಾಗಿ ಇನ್ಫೆಕ್ಷನ್ ಮಾಡುತ್ತೆ. ಇದರಿಂದನೇ ನಮ್ಮ ಮೋಸ್ಟ್ ಆಫ್ ಗ್ಯಾಂಗ್ರೀನು ಅಥವಾ ತುಂಬ ಸಿವಿಯರ್ ಇನ್ಫೆಕ್ಷನ್ಸ್ ಎಲ್ಲ ಶುರುವಾಗೋದೇ ಹೀಗೆ, ನೀರಿಂದ ಶುರುವಾಗುತ್ತೆ ಕಾಲ್ಗಾಯಕ್ಕೆ ನೀರಿನ ಕಾಂಟ್ಯಾಕ್ಟ್ ಬಂದಾಗ. ಸೊ ನೀರನ್ನು ಕಾಂಟ್ಯಾಕ್ಟ್ ಬರದೇ ಇದ್ದಂಗೆ ಕವರ್ ಕಟ್ಕೊಂಡು ಸ್ನಾನ ಮಾಡೋದು, ಕವರ್ ಕಟ್ಕೊಂಡು ಬಾತ್ರೂಮ್ಗೆ ಹೋಗೋದು, ಅಥವಾ ಮಳೆಗಾಲದಲ್ಲಿ ಹೊರಗಡೆ ನೀರು ತಗಲ್ದೇ ಇದ್ದಂಗೆ ನೋಡ್ಕೊಳ್ಳೋದು ತುಂಬ ಮುಖ್ಯ. ಸೊ ಅಕಸ್ಮಾತ್ ಇದೆಲ್ಲನೂ ಮಾಡಿ ಯಾರೋ ಲೋಕಲ್ ಡಾಕ್ಟ್ರು ಆ್ಯಂಟಿಬಯೋಟಿಕ್ ಕೊಟ್ಟು ಎಲ್ಲ ಆದ್ರೂ ಶುಗರ್ ತುಂಬ ಜಾಸ್ತಿ ಆದರೆ ಅಥವಾ ಜ್ವರ ಬಂದರೆ ಅಥವಾ ಕಾಲು ತುಂಬ ದಪ್ಪವಾಗಿ ಊದ್ಕೊಂಡ್ಬಿಟ್ರೆ ಅಥವಾ ಏನಾದ್ರು ಸಿವಿಯರ್ ಪೇಯ್ನ್ ಬಂದರೆ ಅಥವಾ ಕಲರ್ ಚೇಂಜ್ ಆದರೆ ಕಾಲು, ತಕ್ಷಣವೇ ಸ್ಪೆಷಲಿಸ್ಟ್ ಹತ್ರ ಹೋಗಿ ತೋರಿಸ್ಬೇಕು. ಯಾಕೆ ಅಂದರೆ ಜೀವಕಪಾಯ ಇರುತ್ತೆ, ಅವಾಗ ಸೆಪ್ಟಿಕ್ ಆಗೋ ಚಾನ್ಸ್ ಇರುತ್ತೆ. ಸೊ ಇಮ್ಮಿಡಿಯೇಟಾಗಿ ಕೇರ್ ತೊಗೋಬೇಕು ಇದಕ್ಕೆ. ಸೊ ಈ ರೀತಿ ಪ್ರಿಕಾಷನ್ಸ್ ತೊಗೋಬೇಕು. ಸೊ ಹೀಗೆ ಮಾಡಿದ್ರೆ ಸುಮಾರಷ್ಟು ಪ್ರಾಬ್ಲಮ್ಸನ್ನು ಮುಂದೆ ಅವಾಯ್ಡ್ ಮಾಡ್ಕೋಬೋದು. ಬೆರಳುಗಳು ಕಾಲುಗಳು ಕಟ್ ಮಾಡ್ಕೊಳ್ಳೋದನ್ನು ಅವಾಯ್ಡ್ ಮಾಡ್ಕೋಬೋದು.